ಯಡಿಯೂರಪ್ಪ ಜಿ ಕಿ, ಯಡಿಯೂರಪ್ಪ ಜಿ ಕಿ. ಹಾಗೆಯೇ ನಮ್ಮ ಕೇಂದ್ರದ ಸಚಿವರು, ನಮ್ಮ ಸಂಸದರು ಆದಂತ ಸನ್ಮಾನ್ಯ
ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನ ಪುಲಕಿತಯಾಮಿನಿ ಪುಲ್ಲಕುಸುಮಿತ ದ್ರುಮದಲಶೋಭಿನಿ ಸುಹಾಸಿನೀಂ ಸುಮಧುರಯಕರಾಲೆ ಕೋಟಿ ಕೋಟಿ ಭುಜೈರ್ಧೃತ ಕರಕರವಾಲೆ ಅಭಯ.
बोलो भारत माता के, ಭಾರತೀಯ ಜನತಾ ಪಾರ್ಟಿ ಕೆ, ಕರ್ನಾಟಕದ ರಾಜ ಹುಲಿ ಯಡಿಯೂರಪ್ಪ ಅವರಿಗೆ, ಮುನ್ರಾಜಣ್ಣ ಅವರಿಗೆ, ನಂದೀಶ್ ರೆಡ್ಡಿ ಅವರಿಗೆ.
ನಮ್ಮ ಪಕ್ಷದ ನಾಯಕರಾದಂತ ಶ್ರೀ ಪದ್ಮನಾಭ ರೆಡ್ಡಿ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ವೇದಿಕೆಗೆ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ವೇದಿಕೆಗೆ ರಾಜ್ಯದ ಕಾರ್ಯದರ್ಶಿಗಳಾದಂತ ಶ್ರೀಮತಿ ಪೂರ್ಣಿಮಾ ಶ್ರೀನಿವಾಸರವರು ವೇದಿಕೆಗೆ ಬರಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಜಯ ಸಂಸ್ಕೃತಿ ನಿನಗೆ ಹಾಲ ನೆರೆದ ತಾಯಿ ಸನಾತನೆ ಭಾರತಿ. ನಂಜ ನುಂಗಿ ಅಮರನಾಗು ಧೈರ್ಯ ಧಾರೆ ಧುಮುಕಿಸು. ಮಂಜು ಹೊಡೆದು ಧಾವಿಸು ಮುಂದೆ ಧಾವಿಸು.
ತುಮಿ ವೇದ್ಯ ತುಮಿ ಧರ್ಮ ತುಮಿ ಹೃದಿ ತುಮಿ ಮರ್ಮತಿ ಹೃದಯೇ ತುಮಿ ಮಾವತಿ ತುಮರೈ ಪ್ರತಿಮಾ ಗಡಿ.
ಏನಕ್ಕೇನ ಪ್ರಕಾರೇಣ ಹೇಗಾದರೂ ಮಾಡಿ ಕುರ್ಚಿ ಬಚಾಯಿಸಿಕೊಳ್ಳೋ ಸಲುವಾಗಿ ಸಿದ್ದರಾಮಯ್ಯನವರು ತಂತ್ರ ಮತ್ತು ಕುತಂತ್ರಗಳನ್ನು ಮಾಡುವ ಸಂಭವ ಇದ್ದೇ ಇದೆ.
ಆದರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ನಾವು ಎವರ್ ರೆಡಿ ಸಿಚುವೇಶನ್ನಲ್ಲಿದ್ದೇವೆ. ಎವರ್ ರೆಡಿ, ಯಾವಾಗ ಬೇಕಾದರೂ ಕೂಡ ನಾವು ಚುನಾವಣೆಯನ್ನು ಎದುರಿಸುವಂಥ ಸ್ಥಿತಿಯಲ್ಲಿದ್ದೇವೆ. ಮತ್ತು ಕರ್ನಾಟಕ ರಾಜ್ಯದ 6.5 ಕೋಟಿ ಜನ ರೋಸಿ ಹೋಗಿದ್ದಾರೆ, ಆಕ್ರೋಶದಲ್ಲಿದ್ದಾರೆ. ಯಾವುದೇ ಕ್ಷಣದಲ್ಲಿ ವಿಧಾನಸಭೆ ಚುನಾವಣೆ ನಡೆದರೂ ಕೂಡ ಕಾಂಗ್ರೆಸ್ಸನ್ನು ಬೇರು ಸಹಿತ ತೆಗೆದುಹಾಕುವಂಥ ಒಂದು ಮಾನಸಿಕತೆಯಲ್ಲಿ ಇವತ್ತು ಕರ್ನಾಟಕ ರಾಜ್ಯದ ಜನತೆ ಇದ್ದಾರೆ. ಆದ್ದರಿಂದ ಈಗಾಗಲೇ ಸಿದ್ದರಾಮಯ್ಯನವರ ಕಾಂಗ್ರೆಸ್ಸಿನ ಸರ್ಕಾರದ ಕೌಂಟ್ ಡೌನ್ ಶುರುವಾಗಿದೆ. ಮೈಸೂರು ಕಾರ್ಯಕಾರಿ ಸಮಿತಿಯಲ್ಲಿ ನಾವು ಏಕತೆ ಮತ್ತು ಸಕ್ರಿಯತೆ ಅನ್ನುವಂಥ ಒಂದು ವಿಚಾರವನ್ನು ಮುಂದಿಟ್ವಿ. ತಾವು ಗಮನಿಸಿದರೆ ಮೈಸೂರು ಕಾರ್ಯಕಾರಿ ಸಮಿತಿಯ ನಂತರ ನಾವು ನಮ್ಮ ಎಲ್ಲ ನಾಯಕರು ಪರಸ್ಪರ ಚರ್ಚೆ ಸಂವಾದವನ್ನು ಮಾಡಿಕೊಂಡು ಅದಾದ ನಂತರ ರಾಷ್ಟ್ರೀಯ ನಾಯಕರು ಮತ್ತು ರಾಷ್ಟ್ರೀಯ ಅಧ್ಯಕ್ಷರಾದಂಥ ಅಮಿತ್ ಶಾ ಅವರ ನಿರ್ದೇಶನದಂತೆ ಒಮ್ಮನಸ್ಸಿಂದ ನಾವು ಒಟ್ಟಿಗೆ ಹೋಗ್ತಾ ಇದ್ದೇವೆ. ಆ ರೀತಿಯ ಒಂದು ವಾತಾವರಣ ಇವತ್ತು ನಮ್ಮ ಪಕ್ಷದಲ್ಲಿ ನಿರ್ಮಾಣ ಆಗಿದೆ. ನಾವು ಒಟ್ಟಾಗಿ ಹೋಗಿ ಚುನಾವಣೆಯನ್ನು ಎದುರಿಸ್ತೇವೆ ಮತ್ತು ಜನರ ಆಶೋತ್ತರಗಳನ್ನು ಈಡೇರಿಸ್ತೇವೆ. ಧನ್ಯವಾದ ಸರ್.
ಶಿಕ್ಷಣ ಇಲ್ಲ, ಸ್ವಾತಂತ್ರ್ಯ ಬಂದು 70 ವರ್ಷ ಆದರೂ ಈಗಲಾದರೂ ಅಧಿಕಾರ ಕಳ್ಕೊಳ್ಳೋ ಬಂದಿರುವಂಥದ್ದು ಸ್ವಾಗತ ಸಂಗತಿ. ನಮಗೆ ಸಮಾಜ ನಾನು ಹೋಗಿ ಬಂದಿದ್ದೇನೆ, ಕಾಲೋನಿಗಳು ನೋಡಿದ್ದೇನೆ, ಅಲ್ಲಿ ಸ್ಥಿತಿಗತಿಗಳೇನು ಅಂತ. ಅಲ್ಲೋಗಿರೋ ಚರಂಡಿಯಲ್ಲಿ ನಾವು ಯಾವ ಪರಿಸ್ಥಿತಿಯಲ್ಲಿ ಅವರು ಬದುಕ್ತಾ ಇದ್ದಾರೆ, ಖಾತೆ ಆಗಿಲ್ಲ, ಇನ್ನೂ ಅವ್ರಿಗೆ ಮನೆ ಆಗಿಲ್ಲ, ಸಂಕಷ್ಟದಲ್ಲಿದೆ. 4 ವರ್ಷದಲ್ಲಿ ಅವರ ಸಂಕಷ್ಟಕ್ಕೆ ಏನೂ ಸ್ಪಂದಿಸಲಿಲ್ಲ. ಇಂಥ ಒಂದು ಬೇಜವಾಬ್ದಾರಿ ಸರ್ಕಾರ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ವಿರೋಧಿ ಸರ್ಕಾರ ಇದು. ಅಂಬೇಡ್ಕರ್ಗೆ ಅಪಮಾನ ಮಾಡಿದಂಥವ್ರು, ಇಂಥವ್ರಿಗೆ SC ಜನಾಂಗ ಹತ್ರ ಸೇರಿಸೋದಿಲ್ಲ. SC ಜನಾಂಗದ ಬಗ್ಗೆ ಮಾತನಾಡುವಂಥ ನೈತಿಕ ಹಕ್ಕು ಸಹ ಅವ್ರಿಗಿಲ್ಲ. ಜುಲೈ 10ನೇ ತಾರೀಕು 4-5 ಲಕ್ಷ ಜನ ರೈತರು ರಾಜ್ಯದ ಉದ್ದಗಲಕ್ಕೆ ಇಲ್ಲಿ ಬಂದು ಸೇರೋರಿದ್ದಾರೆ. ನಮ್ಮೆಲ್ಲ ಮುಖಂಡರ ಜೊತೆ ಸಮಾಲೋಚನೆ ಮಾಡಿ ದಿನಾಂಕವನ್ನು ನಿಶ್ಚಯ ಮಾಡಿದ್ದೇನೆ. ಅಷ್ಟರೊಳಗಾಗಿ ರೈತರ ಸಾಲ ಮನ್ನಾ ಮಾಡಬೇಕು, ಇಲ್ಲ ಅಧಿಕಾರ ಬಿಟ್ಟು ತೊಲಗು ಅನ್ನುವಂಥ ದೊಡ್ಡ ಹೋರಾಟ ಮಾಡ್ತಾ ಇದ್ದೇವೆ. ಈ ಸರ್ಕಾರ 1,85,000 ಕೋಟಿ ಬಡ್ಜೆಟ್ ಇದ್ರೂ ಸಹ ಉತ್ತರ ಪ್ರದೇಶ ರೈತರ ಸಾಲ ಮನ್ನಾ ಮಾಡಿದ ಕೇಂದ್ರದೇನು ಸಹಕಾರ ಸಿಗಲಿಲ್ಲ ನಮಗೆ, ಅವ್ರು ಕೇಳಲೂ ಇಲ್ಲ. ನಾವು 2 ಬಾರಿ ರೈತರ ಸಾಲ ಮನ್ನಾ ಮಾಡಿದ್ದು. ಆದರೆ ಸಿದ್ದರಾಮಯ್ಯ ಹಗುರವಾಗಿ ಮಾತಾಡ್ಕೊಂಡು ಹೊರಟಿದ್ದಾರೆ. ರೈತರ ಸಾಲ ಮನ್ನಾ ಮಾಡಬೇಕು ಅಂತ ರಾಜ್ಯದ ಉದ್ದಗಲಿಗೆ ಒಕ್ಕೂರಿನ ಬೇಡಿಕೆ ಇದೆ, ಮತ್ತು ಬರಗಾಲದಲ್ಲಿ ಸಿಕ್ಕಿ ನರಳುತ್ತಾ ಇದ್ದಾರೆ. ಸೊ ಅದಕ್ಕಾಗಿ ದೊಡ್ಡ ಸಮಾವೇಶವನ್ನು 10ನೇ ತಾರೀಕು ಪ್ರತಿಭಟನೆ ರಾಜ್ಯದ ಉದ್ದಗಲೂ ಎಲ್ಲರೂ ಬಂದು ಈ ಸರ್ಕಾರ ವಿರುದ್ಧ ದೊಡ್ಡ ಪ್ರತಿಭಟನಾ ಆಂದೋಲನದ ರೂಪದಲ್ಲಿ ಮಾಡ್ತೇವೆ. ಸ್ವರೂಪ ಏನಿರಬೇಕು ಅಂತ ನಿಶ್ಚಯ ಮಾಡ್ತೇವೆ.
ಮತ್ತೆ ಶಾಶ್ವತ ನೀರಾವರಿಗೋಸ್ಕರ ಏನು ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಭಾಗದ ರೈತರು ಸಹ ಇಲ್ಲಿ ನಗರಕ್ಕೆ ಪ್ರವೇಶ ಬೇಕು ಅಂತ ಹೇಳಿದ್ರು.
ಅವರು ಹೋರಾಟ ಮಾಡ್ತಾ ಇದ್ದಾರೆ.
ಆ ಸಂದರ್ಭದಲ್ಲಿ
ನಾನು ಆ ಜಿಲ್ಲೆಗಳಿಗೆ ಹೋಗ್ತಾ ಇದ್ದೇನೆ. ಅವ್ರ ಸಮಸ್ಯೆಗಳೇನು ನನಗೆ ಗೊತ್ತಿದೆ. ಇವ್ರು ಯಾವುದೇ ಸಮಸ್ಯೆ ಬಗೆಹರಿದಿಲ್ಲ, ನೀರಾವರಿಗೆ ಆದ್ಯತೆ ಕೊಟ್ಟಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ಮೊದಲನೇ ಆದ್ಯತೆ ಕುಡಿಯೋ ನೀರಿಗೆ ಮತ್ತು ನೀರಾವರಿ ಯೋಜನೆಗೆ ಆದ್ಯತೆ ಕೊಡ್ತೇವೆ. ಆ ವಿಶ್ವಾಸ ಜನರಿಗಿದೆ.
ರೈತರ ಸಾಲ ಮನ್ನಾ, ಈಗ ನಿಮ್ಮ ಸರ್ಕಾರ ಬಂದ್ರೆ ರೈತರ ಸಾಲ ಮನ್ನಾ ಮಾಡ್ತಾರೆ.
ನಾನು ಈ ಮುಖ್ಯಮಂತ್ರಿ ಮೂಗಿಡಿದು ರೈತರ ಸಾಲ ಮನ್ನಾ ಮಾಡಿಸ್ತೇನೆ. ಮಾಡಲಿಲ್ಲ ಅಂದರೆ ಅಧಿಕಾರಕ್ಕೆ ಬಂದ 24 ಗಂಟೆಯಲ್ಲಿ ರೈತರ ಸಾಲ ಮನ್ನಾ ಮಾಡ್ತೇನೆ. ಸಹಕಾರಿ ಸಂಘ ಎಲ್ಲ ಯಾವುದೇ ಚಿತ್ರ ನನ್ನ ಹೆಸರಲ್ಲಿ ಮಾಡೋಕ್ಕೆ ಕೂಡುದು ಅಂತ ಹೇಳಿದ್ದೇನೆ.
ಸರ್, ಮತ್ತೆ ನಿಮ್ಮ ಜೀವನ ಇದೆ ಸರ್.
ಇದಕ್ಕೆ ಎಲ್ಲ ಸುಹಾಪೋಹಗಳು ಮತ್ತು ಇದಕ್ಕೆ ನಾನು ಅವಕಾಶ ಕೊಡೋದಿಲ್ಲ, ನನ್ನ ಅಗತ್ಯ ಇಲ್ಲ. ಚಲೋ.